ಕರ್ತವ್ಯ ಲೋಪ ಆರೋಪದಲ್ಲಿ ಬಿಇಒ ಅನ್ನ ಅಮಾನತು ಮಾಡಲಾಗಿದೆ. ಹೌದು, ಕ್ಷೇತ್ರ ಶಿಕ್ಷಣ ಅಧಿಕಾರಿ ಹಾಸನ ಬೇಲೂರು ಕ್ಷೇತ್ರದ ಶಿಕ್ಷಣ ಅಧಿಕಾರಿ ರಾಜೇಗೌಡರನ್ನ ಅಮಾನತು ಮಾಡಲಾಗಿದೆ. ಕರ್ತವ್ಯ ಲೋಪದ ಆರೋಪದಲ್ಲೇ ಬಿಇಒ ಅನ್ನ ಅಮಾನತು ಮಾಡಲಾಗಿರುವುದು. ಹಲವು ಪ್ರಮುಖ ವಿಚಾರಗಳಿದ್ದಾವೆ ನೋಡಿ. ಭ್ರಷ್ಟಾಚಾರ ಇರ್ಬೋದು, ಲೈಂಗಿಕ ಕಿರುಕುಳ ಆರೋಪದ ಹಿನ್ನೆಲೆಯಲ್ಲಿ ಬೇಲೂರು ಕ್ಷೇತ್ರ ಶಿಕ್ಷಣ ಅಧಿಕಾರಿ ರಾಜೇಗೌಡರನ್ನ ಇಲ್ಲಿ ಅಮಾನತು ಮಾಡಲಾಗಿದೆ. ಹಾಸನ ಬೇಲೂರು ತಾಲೂಕಿನ ಶಿಕ್ಷಣ ಅಧಿಕಾರಿಯವರು ಶಿಕ್ಷಣ ಇಲಾಖೆ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಅವರು ಆದೇಶವನ್ನು ಹೊರಡಿಸಿದ್ದಾರೆ. ಹಾಸನ ಡಿಡಿಪಿಐ ವರದಿಯಂತೆ ರಾಜೇಗೌಡರನ್ನ ಅಮಾನತು ಮಾಡಲಾಗಿದೆ. ಆರೋಪನ ಸಾಬೀತುಪಡಿಸಿರುವ ಹಿನ್ನೆಲೆಯಲ್ಲಿ ಅಮಾನತು ಆದೇಶವನ್ನ ಹೊರಡಿಸಿರುವಂಥದ್ದು ನೋಡಿ, ಗಮನಿಸಬೇಕು. ಒಂದು ಭ್ರಷ್ಟಾಚಾರದ ಆರೋಪ ಇದೆ, ಲೈಂಗಿಕ ಕಿರುಕುಳದ ಆರೋಪ ಇದೆ. ಮಗದೊಮ್ಮೆ ನಾವಿಲ್ಲಿ ಗಮನಿಸಬೇಕು, ಈ ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ಶಿಕ್ಷಣ ಇಲಾಖೆ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಅವರು ಅಮಾನತಿನ ಆದೇಶವನ್ನು ಹೊರಡಿಸಿದ್ದಾರೆ. ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಶಾಸಕರ ಜೊತೆ ಕೂಡ ವಾಗ್ವಾದವನ್ನು ನಡೆಸಿದ್ದನ್ನು ನಾವು ಕೆಲವೊಂದು ವಿಡಿಯೋದಲ್ಲಿ ಗಮನಿಸಬಹುದು. ಸೊ ರಾಜೇಗೌಡರು ಯಾವ ರೀತಿ ನಡೆದುಕೊಂಡಿದ್ದಾರೆ, ಅವರ ನಡವಳಿಕೆ ಏನು ಅನ್ನೋದಕ್ಕೆ ಕೆಲವೊಂದು ಉದಾಹರಣೆ ಕೂಡ ಲಭ್ಯವಾಗಿದೆ. ಆಹ್ವಾನ ಪತ್ರಿಕೆಯಲ್ಲಿ ಹೆಸರು ಹಾಕತಿದ್ದಕ್ಕೆ ಶಾಸಕ ಸುರೇಶ್ ಅವರು ಆಕ್ಷೇಪವನ್ನು ವ್ಯಕ್ತಪಡಿಸಿರ್ತಾರೆ. ಇನ್ನು ಶಾಸಕರ ಜೊತೆ ವೇದಿಕೆಯಲ್ಲೇ ಜಟಾಪಟಿಗಿಳಿದು ಬಿಟ್ಟಿದ್ರು ಈ ಬಿಇಒ. ಇಲಾಖೆ ತನಿಖೆ ಕಾಯ್ದಿರಿಸಿ ರಾಜೇಗೌಡರನ್ನ ಅಮಾನತು ಮಾಡಲಾಗಿದೆ.
ನಮಃ ಜ್ಞಾನ.
ಸರ್, ಒಂದ್ ಹೇಳ್ತೀನಿ, ನಾನು ಕ್ರೀಡಾಕೂಟಗಳು ಪ್ರಾರಂಭ ಆದಾಗ ಸಾಹೇಬ್ರ ಹತ್ರ ಹೇಳಿದ್ದೀನಿ, ಇದೇ ತರ ಮಾಡಿ ಸರ್, ಇಲ್ಲಾಂದ್ರೆ ಇದು ಸಮಸ್ಯೆ ಆಗುತ್ತೆ ಅಂತ ಹೇಳಿ ಒಪ್ಪಿದ್ರಿ ನೀವು. ಇವ್ರು ಕೊಟ್ಟು ಬಂದ ಯಾಕೆ ಸಮಸ್ಯೆ ಆಗುತ್ತೆ? ಯಾಕೆ ಸಮಸ್ಯೆ ಆಗುತ್ತೆ? ಅಲ್ಲ, ಹೋಬಳಿ ಒಂದಾಗುತ್ತೆ ಸರ್, ಹೋಬಳಿಗೆ ಪ್ರೈಮರಿ ಎಲ್ಲದೂ ಆಗುತ್ತೆ ಸರ್. ಇದು ಇವ್ರು ಹೇಳಿದಾಗಲೂ ಕೂಡ ಹೇಳಿದ್ರು, ಏನ್ ಹೇಳಿದ್ರು? ನೀವು ಒಪ್ಪಿಲ್ವಾ?
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಪ್ರತಾಪ್ ನೀಡ್ತಾರೆ. ಪ್ರತಾಪ್, ಬೇಲೂರು ಕ್ಷೇತ್ರ ಶಿಕ್ಷಣ ಅಧಿಕಾರಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಂಥ ರಾಜೇಗೌಡರ ಮೇಲೆ ಇರುವಂತಹ ಆರೋಪಗಳೇನು? ಅಮಾನತು ಆದೇಶ ಯಾವಾಗ ಬಂದಿದ್ದು? ಈ ಆರೋಪಗಳೆಲ್ಲ ಸಾಬೀತಾಗಿದ್ದಾವ? ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಮತ್ತೊಮ್ಮೆ ನಮ್ಮ ಪ್ರತಿನಿಧಿ ಪ್ರತಾಪ್ ಅವರನ್ನ ಸಂಪರ್ಕ ಮಾಡುವ ಎಲ್ಲ ಪ್ರಯತ್ನವನ್ನು ಮಾಡೋಣ. ಗಂಭೀರ ಆರೋಪವನ್ನು ರಾಜೇಗೌಡರು ಎದುರಿಸ್ತಾ ಇದ್ದಾರೆ. ನೀವು ಗಮನಿಸಿದ್ರಿ, ಭ್ರಷ್ಟಾಚಾರ ಬಹುದೊಡ್ಡ ಆರೋಪ, ಲೈಂಗಿಕ ಕಿರುಕುಳ ಆರೋಪ ಕೂಡ ಇವರ ಮೇಲೆ ಕೇಳಿ ಬಂದಿರುವಂಥದ್ದು. ಇದೀಗ ಮತ್ತೊಮ್ಮೆ ನಮ್ಮ ಪ್ರತಿನಿಧಿ ಪ್ರತಾಪ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಪ್ರತಾಪ್, ರಾಜೇಗೌಡರ ಮೇಲಿರುವಂಥ ಗಂಭೀರ ಆರೋಪಗಳೇನು? ಇವೆಲ್ಲವೂ ಕೂಡ ಸಾಬೀತಾಗಿದ್ದಾವ? ಅಮಾನತು ಆದೇಶ ಯಾವಾಗ ಹೊರಡಿಸಿದ್ದು?
ಆ ದಿವ್ಯಶ್ರೀ ಯಂತ್ರದ ಕರ್ತವ್ಯ ಲೋಪದ ಆರೋಪದ ಹಿನ್ನೆಲೆಯಲ್ಲಿ ಬೇಲೂರು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಗೌಡರನ್ನ ಅಮಾನತು ಮಾಡಿ ಆದೇಶವನ್ನ ಹೊರಡಿಸಿರುವಂತದ್ದು. ಏನು ಶಿಕ್ಷಣ ಇಲಾಖೆಯ ಅಧೀನ ಕಾರ್ಯದರ್ಶಿ ಮಲ್ಲಿಕಾರ್ಜುನ ರಾಮಚಂದ್ರಪ್ಪ ಅವರು ಆದೇಶವನ್ನ ಹೊರಡಿಸಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಒಂದು ಕಳೆದ ವಾರವಷ್ಟೇ ಬೇಲೂರು ಶಾಸಕರಾದಂತಹ ಸುರೇಶ್ ಅವರ ಜೊತೆಗೆ ವೇದಿಕೆಯಲ್ಲಿ ವಾಗ್ವಾದವನ್ನ ನಡೆಸಿದ್ರು. ಇದಾದ ಬಳಿಕ ಈಗ ಏನು ಅವರನ್ನ ಅಮಾನತುಗೊಳಿಸಲಾಗಿದೆ. ಅದಕ್ಕೆ ಪ್ರಮುಖವಾದಂತಹ ಕಾರಣವನ್ನ ಇಟ್ಟಿರುವಂತದ್ದು ಭ್ರಷ್ಟಾಚಾರ, ಲೈಂಗಿಕ ಕಿರುಕುಳ ಮತ್ತೆ ಕೊಲೆ ಬೆದರಿಕೆ ಸೇರಿದಂತೆ ಹಲವು ಆರೋಪಗಳು ಅವರ ಮೇಲೆ ಕೇಳಿ ಬಂದಿತ್ತು ಅಂತ ಹೇಳಿ ಒಂದು ಡಿಡಿಪಿ ಅವರು ಒಂದು ವರದಿಯನ್ನ ನೀಡಿರ್ತಾರೆ. ಈ ವರದಿ ಆಧಾರದ ಮೇಲೆ ಅವರನ್ನ ಸದ್ಯಕ್ಕೆ ಅಮಾನತು ಮಾಡಿರುವಂತದ್ದು. ಮೇಲ್ನೋಟಕ್ಕೆ ಆರೋಪಗಳು ಸಾಬೀತಾದಂತಹ ಹಿನ್ನೆಲೆಯಲ್ಲಿ, ಅಂದ್ರೆ ಡಿಡಿಪಿ ಅವರ ವರದಿಯಲ್ಲಿ ಆರೋಪಗಳೆಲ್ಲವೂ ಕೂಡ ಸಾಬೀತಾದಂತಹ ಹಿನ್ನೆಲೆಯಲ್ಲಿ ಅವರನ್ನ ಅಮಾನತು ಮಾಡಲಾಗಿದೆ. ಸದ್ಯಕ್ಕೆ ಇಲಾಖೆಯ ತನಿಖೆಯನ್ನ ಕಾಯ್ದಿರಿಸಿ ಅವರನ್ನ ಅಮಾನತು ಮಾಡಿ ಆದೇಶವನ್ನ ನಿನ್ನೆ ಸಂಜೆ ಹೊರಡಿಸಿರುವಂತದ್ದು. ದಿವೇಶ್ರೀ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಪ್ರತಾಪ್.